ಫ್ರೆಂಡ್ಸ್ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಈ ಒಂದು ದಪ್ಪ ಕ್ಯಾಪ್ಸಿಕಮ್ ಅಥವಾ ದಪ್ಪ ಮೆಣಸಿನಕಾಯಿಯನ್ನು ಬಳಸಿ ಯಾವ ರೀತಿ ನೀವು ಮನೆಯಲ್ಲೇ ಈಸಿಯಾಗಿ ಮೊಸರು ಸಾಸಿವೆ ಅನ್ನನ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಸೋಕೆ ಹೋಗ್ತಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರಿನ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವತ್ತಿನ ಈ ಒಂದು ಸೂಪರ್ ಆದಂಥ ಬೇಸಿಗೆಗೆ ತುಂಬ ತುಂಬ ಅಂದರೆ ತುಂಬ ಯೂಸ್ಫುಲ್ ಆದಂಥ ಹಾಗೂ ಆರೋಗ್ಯಕರ ರೆಸಿಪಿನ ತಿಳಿಸೋಕೆ ಹೋಗ್ತಾ ಇದ್ದೀವಿ. ಅದು ಮೊಸರು ಸಾಸಿವೆ, ಅದು ದಪ್ಪ ಮೆಣಸಿನ್ಕಾಯಿ ಮೊಸರು ಸಾಸಿವೆ ಯಾವ ರೀತಿ ಮಾಡೋದು ಅಂತ ನೋಡ್ತಾ ಹೋಗೋಣ ಬನ್ನಿ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಈ ಒಂದು ಕ್ಯಾಪ್ಸಿಕಮ್ ಅಥವಾ ದಪ್ಪ ಮೆಣಸಿನ್ಕಾಯಿ ಮೊಸರು ಸಾಸಿವೆಗೆ ಮೇಯ್ನ್ ಆಗಿ ಬೇಕಾಗಿರೋದೇ ಮೊಸರು. ಇಲ್ಲಿ ನಾವು ಒಂದು ಕಪ್ ಒಂದು ಬೌಲ್ ಆಗುವಷ್ಟು ಏನೊಂದು ಮೊಸರನ್ನ, ಗಟ್ಟಿ ಮೊಸರನ್ನ ತಗೊಂಡಿದ್ದೀವಿ. ಇದನ್ನ ನಂತರ ಅದನ್ನ ನೀರಾಗಿ ಮಾಡ್ಕೋಬೇಕು. ಒಂದು ಕಪ್ಪು ಮೊಸರು ಬೇಕಾಗುತ್ತೆ. ಒಂದು ಕಪ್ ಮೊಸರು ತಗೊಂಡ ನಂತರ ಒಂದು ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ಸಾಸಿವೆ, ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ, ಹಾಗೆ ಮೂರರಿಂದ ನಾಲ್ಕು ಮೆಣಸಿಕಾಯಿ, ಒಂದು ಸ್ವಲ್ಪ ಒಂದು ಎರಡರಿಂದ ಮೂರು ಇಂಚ್ ಆಗುವಷ್ಟು ಶುಂಠಿ, ಹಾಗೆ ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ, ಹಾಗೆ ಈ ಒಂದು ದಪ್ಪ ಮೆಣಸಿಕಾಯಿ ಅಥವಾ ಕ್ಯಾಪ್ಸಿಕಮ್ಮು ಏನಿದೆ ಅದು ಎರಡು ತಗೊಂಡಿದ್ದೀವಿ. ಎರಡನ್ನ ಈ ರೀತಿ ಸಣ್ಣಕ್ಕೆ ಹೆಚ್ಕೋಬೇಕಾಗುತ್ತೆ. ಹಾಗೆ ಒಂದೆರಡು ಈರುಳ್ಳಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಗ್ಗರಣೆಗೆ ಎಣ್ಣೆ. ಇದಿಷ್ಟು ಇದ್ದರೆ ಈ ಒಂದು ಕ್ಯಾಪ್ಸಿಕಮ್ ಮೊಸರು ಸಾಸಿವೆನ ಆರಾಮಾಗಿ ಮಾಡಿಕೊಂಡು ಮನೇಲೇ ತಿನ್ಬೋದು. ಈಗ ಯಾವ ರೀತಿ ಮಾಡೋದು ಅಂತ ನೋಡ್ತಾ ಹೋಗೋಣ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ಫ್ರೆಂಡ್ಸ್, ಈ ಒಂದು ತಗೊಂಡಿರುವಂಥ ಗಟ್ಟಿ ಮೊಸರನ್ನ ಈಗ ಒಂದು ಸ್ವಲ್ಪ ನೀರು ಹಾಕಿ ತೆಳ್ಳೆ ಮಾಡ್ಕೊಳ್ಳೋಣ. ಇದನ್ನ ಒಂದು ಪಾತ್ರೆಗೆ ಹಾಕೊಂಡು ನೀವು ಬೇಕಾದರೆ ಮೊಸರನ್ನ ಕಡಿತಾರಲ್ಲ ಅದರಲ್ಲೂ ಕೂಡ ಒಂದು ಸ್ವಲ್ಪ ನೀರನ್ನು ಸೇರಿಸಿ ಈ ಒಂದು ಪಾತ್ರೆಗೆ ಕಡ್ಕೋಬೋದು. ನಿಮ್ಮ ಹತ್ರ ಮೊಸರು ಕಡಿಯೋದಿಲ್ಲ ಅಂದರೆ ಏನಿಲ್ಲ, ಇನ್ನೊಂದು ಪಾತ್ರೆಗೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನೀಟಾಗಿ ಗೋಟಾಯಿಸ್ಕೊಂಡ್ರೆ ಆಗುತ್ತೆ. ಅಥವಾ ಒಂದು ಸೌಟನ್ನು ತಗೊಂಡು ಈ ರೀತಿ ನೀಟಾಗಿ ಇದು ಮಾಡಿಕೊಂಡ್ರೆ ಮೊಸರು ಒಂದು ಸ್ವಲ್ಪ ತೆಳ್ಳಗಾಗಬೇಕು, ತುಂಬ ಗಟ್ಟಿ ಇರೋದು ಈ ರೀತಿ ಒಂದು ಸ್ವಲ್ಪ ತೆಳ್ಳಗಾದರೆ ಸಾಕು, ತುಂಬ ತೆಳ್ಳಗಾಗೋದೇನು ಬೇಡ. ಒಂದು ಲೋಟ ತಗೊಂಡು ಈ ರೀತಿ ತಿರುಗೋಕ್ಕಾಗಲಿಲ್ಲ ಅಂದರೆ ನಂತರ ಫ್ರೆಂಡ್ಸ್ ನೀವು ನೀರನ್ನು ಸೇರಿಸಿ ಬೇಕಾದರೆ ಇನ್ನೊಂದು ಪಾತ್ರೆಗೆ ಹಾಕೊಂಡು ನೀಟಾಗಿ ಎರಡು ಮೂರು ಸತಿ ನೀವು ಈ ರೀತಿ ಗೋಟಾಯಿಸ್ಕೊಂಡ್ರೆ ಅದು ಕೂಡ ನೀಟಾಗಿ ತೆಳ್ಳಗೆ ಈ ರೀತಿ ಬರುತ್ತೆ. ನೀವು ಈ ರೀತಿ ಪಾತ್ರೆಯಿಂದ ಪಾತ್ರೆಗೆ ಈ ರೀತಿ ಮಜ್ಜಿಗೆನ ಒಂದು ಸ್ವಲ್ಪ ನೀರು ಹಾಕಿ ತೆಳ್ಳೆ ಮಾಡ್ಕೋಬೋದು. ಈ ರೀತಿ ಮಾಡಿದ್ರು ಕೂಡ ತೆಳ್ಳೆ ಆಗುತ್ತೆ ನೀಟಾಗಿ. ನಂತರ ಫ್ರೆಂಡ್ಸ್ ಈಗ ಒಂದು ಕುಟ್ಟಾಣಿನ ತಗೊಂಡು ಏನೊಂದು ನಾವು ಶುಂಠಿ ತಗೊಂಡಿದ್ವಿ ಅದನ್ನು ಕೂಡ ಹಾಕೊಳ್ಳೋಣ. ಅದನ್ನು ಹಾಕಿ ನೀಟಾಗಿ ಜಜ್ಕೋಬೇಕಾಗುತ್ತೆ. ಈ ರೀತಿ ಕುಟ್ಟಾಣಿಲಿ ಕುಟ್ಕೊಂಡ್ರೆ ನೀಟಾಗಿ ಪೇಸ್ಟ್ ಆಗುತ್ತೆ. ಅದಕ್ಕೆ ಈಗ ನಂತರ ಬೆಳ್ಳುಳ್ಳಿನೂ ಕೂಡ ಸೇರಿಸ್ಕೊಳ್ಳೋಣ. ಬೆಳ್ಳುಳ್ಳಿನೂ ಕೂಡ ಹಾಕೋತಾ ಇದ್ದೀವಿ. ಬೆಳ್ಳುಳ್ಳಿನೂ ಕೂಡ ಹಾಕೊಂಡು ನೀಟಾಗಿ ಕುಟ್ಕೊಳ್ ಕುಟ್ಕೋಬೇಕಾಗುತ್ತೆ ಕುಟ್ಟಾಣಿಲಿ. ಬೆಳ್ಳುಳ್ಳಿ ಎಲ್ಲವೂ ಕೂಡ ನೀಟಾಗಿ ಜಜ್ಕೊಂಡ ನಂತರ ಅದಕ್ಕೆ ಏನೊಂದು ಹಸಿಮೆಣ್ಸಿಕಾಯಿ ತಗೊಂಡಿದ್ವಿ, ಹಸಿಮೆಣ್ಸಿಕಾಯಿ ಎಲ್ಲವನ್ನು ಕೂಡ ಹಾಕೊಳ್ಳೋಣ. ಹಾಕ್ಕೊಂಡು ನೀಟಾಗಿ ಈಗ ಜಜ್ಕೋಬೇಕಾಗುತ್ತೆ. ನೀಟಾಗಿ ಜಜ್ಕೊಂಡು ಅದು ಪೂರ್ತಿ ಎಲ್ಲವೂ ಕೂಡ ಕುಟ್ಟಾಣಿಲೆ ಹಾಕೊಂಡು ಜಜ್ಜಿ ಪೇಸ್ಟ್ ರೀತಿ ಆಗೋ ಗಂಟ ಜಜ್ಕೊಳ್ಳೋಣ ಕುಟ್ಟಾಣಿಲೆ. ನೋಡಿ ಫ್ರೆಂಡ್ಸ್, ಈ ರೀತಿ ನೀಟಾಗಿ ಕುಟ್ಕೊಂಡ್ರೆ ಸಾಕಾಗುತ್ತೆ. ಎಲ್ಲವನ್ನು ಕೂಡ ಪೇಸ್ಟ್ ರೀತಿ ಮಾಡ್ಕೊಂಡ್ರೆ ಸಾಕಾಗುತ್ತೆ. ನಂತರ ಫ್ರೆಂಡ್ಸ್, ಈಗ ಒಂದು ಬಾಣಲಿಯನ್ನು ತಗೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕೊಂಡು ದಪ್ಪ ಮೆಣಸಿಕಾಯಿನ ಮೊದಲಿದಾಗಿ ಕಟ್ ಮಾಡಿರುವಂಥ ದಪ್ಪ ಮೆಣಸಿಕಾಯಿನ ಒಂದು ಸ್ವಲ್ಪ ಫ್ರೈ ಮಾಡಿ ಎತ್ತಿಟ್ಕೊಳ್ಳೋಣ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀವಿ. ಈಗ ದಪ್ಪ ಮೆಣಸಿಕಾಯಿನೂ ಕೂಡ ಸೇರಿಸ್ಕೊತಾ ಇದ್ದೀವಿ. ನೋಡ್ತಾ ಇದ್ದೀರಾ, ದಪ್ಪ ಮೆಣಸಿಕಾಯಿನ ನೀಟಾಗಿ ಈಗ ಒಂದು ಸ್ವಲ್ಪ ಫ್ರೈ ಮಾಡಿ ಎತ್ತಿಟ್ಕೊಳ್ಳೋಣ. ಎಣ್ಣೆಲೆ ಒಂದು ಸ್ವಲ್ಪ ಫ್ರೈ ಮಾಡಬೇಕು. ಇದೊಂದು ಸ್ವಲ್ಪ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಇರ್ಬೋದು ಫ್ರೆಂಡ್ಸ್, ಈಗ ಇಷ್ಟ ಆದರೆ ಸಾಕು. ಇದನ್ನ ಸೈಡ್ಗೆ ಒಂದು ತಟ್ಟೆಗೆ ಎತ್ಕೊಬಿಡೋಣ. ಈಗ ಒಂದು ತಟ್ಟೆಗೆ ಎತ್ತಿಟ್ಕೋತಾ ಇದ್ದೀವಿ ದಪ್ಪ ಮೆಣಸಿಕಾಯಿ ಎಲ್ಲವನ್ನು ಕೂಡ. ನೋಡಿ ಫ್ರೆಂಡ್ಸ್, ಈಗ ಎಲ್ಲವನ್ನು ಕೂಡ ಎತ್ತಿಟ್ಕೊಂಡಿವಿ ಎತ್ತಿಟ್ಕೊಂಡಿದ್ದೀವಿ. ಈಗ ಅದೇ ಒಂದು ಪಾತ್ರೆಗೆ ಎಣ್ಣೆನ ಹಾಕೋಣ. ಎಣ್ಣೆನ ಹಾಕೊಂಡು ಈಗ ಒಗ್ಗರಣೆನ ಹಾಕೋಬೇಕಾಗುತ್ತೆ. ಎಣ್ಣೆನ ಹಾಕೊಂಡಿದ್ದೀವಿ. ಈಗ ನಂತರ ಸಾಸಿವೆನ ಹಾಕೋಣ ಒಗ್ಗರಣೆಗೆ. ನಂತರ ಏನೊಂದು ಜೀರಿಗೆ ತಗೊಂಡಿದ್ವಿ, ಜೀರಿಗೆನೂ ಕೂಡ ಸೇರಿಸ್ಕೊಳ್ಳೋಣ. ನಂತರ ಮೆಣಸಿಕಾಯಿನೂ ಕೂಡ ಹಾಕೋಣ. ಮೆಣಸಿಕಾಯಿನ ಹಾಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದನ್ನ ನೋಡ್ತಾ ಇರ್ಬೋದು, ನೀಟಾಗಿ ಫ್ರೈ ಆಗ್ತಾ ಇದೆ. ಇದೊಂದು ಸ್ವಲ್ಪ ಸಾಸಿವೆ ಎಲ್ಲವೂ ಕೂಡ ಸಿಡಿ ಸಿಡಿಯೋ ಗಂಟ ಫ್ರೈ ಮಾಡ್ಕೋಬೇಕು. ಈಗ ಸಾಸಿವೆ ಸಿಡಿತಾ ಇದೆ. ಈಗ ಈರುಳ್ಳಿನ ಹಾಕೋಣ. ಈರುಳ್ಳಿನ ಹಾಕೊಂಡು ನೀಟಾಗಿ ಮಿಕ್ಸ್, ಒಂದು ಸ್ವಲ್ಪ ಈರುಳ್ಳಿ ಕೆಂಪಗಾಗೋ ಗಂಟ ಹುರ್ಕೋಬೇಕು. ಕೆಂಪಗಾಗೋ ಗಂಟ ಹುರ್ಕೊಳ್ಳೋಣ. ಫ್ರೆಂಡ್ಸ್, ಈಗ ಈರುಳ್ಳಿ ಕೆಂಪಗಾಗಿದೆ. ಈಗ ಏನೊಂದು ಕುಟ್ಟಿಟ್ಕೊಂಡಿದ್ವಿ ಈ ಒಂದು ಮೆಣಸಿಕಾಯಿ ಮತ್ತೆ ಶುಂಠಿ ಬೆಳ್ಳುಳ್ಳಿ, ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಅದನ್ನ ಸೇರಿಸಿದ ನಂತರ ಏನೋ ಒಂದು ಚೂರು ಅರಿಶಿನ ತಗೊಂಡಿದ್ವಿ, ಒಂದು ಅರ್ಧ ಸ್ಪೂನ್ ಅಷ್ಟು, ಅದನ್ನು ಕೂಡ ಸೇರಿಸ್ಕೋತೀವಿ. ಈಗ ಅರಿಶಿನೂ ಕೂಡ ಹಾಕೋತಾ ಇದೀವಿ. ಈಗ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದೊಂದು ಸ್ವಲ್ಪ ಹಸಿ ವಾಸನೆ ಹೋಗೋ ಗಂಟ ಒಂದ್ ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ.
ನಂತರ ಫ್ರೆಂಡ್ಸ್, ಈಗ ಇದು ಹಸಿ ವಾಸನೆ ಹೋಗಿದೆ. ಈಗ ದಪ್ಪ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಇದಾಗಲೇ ಒಂದ್ಸತಿ ಫ್ರೈ ಆಗಿದೆ, ಏನಿಲ್ಲ, ಸುಮ್ಮನೆ ಹಾಕಿ ಒಂದೆರಡು ಸತಿ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಈಗ ಇದು ರೆಡಿ ಆಗಿದೆ. ಈಗ ಇದನ್ನ ನೀವು ಈ ಒಂದು ಟೈಮಲ್ಲಿ ನೆಕ್ಸ್ಟು ನೀವು ಏನೊಂದು ಮಜ್ಜಿಗೆ ಮಾಡಿ ಇಟ್ಕೊಂಡಿದ್ವಿ, ಈ ಒಂದು ಮಜ್ಜಿಗೆನ ಸೇರಿಸ್ಕೋಬೇಕು. ಈಗ ನಾವು ಮೊಸರನ್ನ ಮಜ್ಜಿಗೆ ಮಾಡಿ ತೆಳ್ಳಗೆ ಅದನ್ನ ಸೇರಿಸ್ತಾ ಇದ್ದೀವಿ. ನೀವು ಮೊಸರನ್ನ ಸೇರಿಸಿದ ನಂತರ ಸ್ಟವನ್ನು ಆಫ್ ಮಾಡ್ಕೊಬಿಡಿ. ಸ್ಟವ್ ಆಫ್ ಮಾಡಿಕೊಂಡು ಇದಕ್ಕೆ ನಾವು ಕೊತ್ತಂಬರಿ ಸೊಪ್ಪನ್ನು ನೀವು ಬೇಕು ಅಂದರೆ ಮೇಲೆ ಸೇರಿಸ್ಕೋಬೋದು. ಕೊತ್ತಂಬರಿ ಸೊಪ್ಪನ್ನು ಮೇಲೆ ಸೇರಿಸ್ಕೊಂಡ್ರೆ ನಮ್ಮ ಒಂದು ದಪ್ಪ ಮೆಣಸಿನ್ಕಾಯಿ ಕ್ಯಾಪ್ಸಿಕಮ್ ಮೊಸರು ಸಾಸಿವೆ ರೆಡಿಯಾಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಈಗ ಆ್ಯಡನ್ನು ಮಾಡ್ಕೋತಾ ಇದ್ದೀವಿ. ನೀವು ಬೇಕಾದರೆ ಒಂದೇ ಒಂದು ಕುದಿನ ಬರ್ಸ್ಕೋಬೋದು, ಇಲ್ಲ ಅಂದರೆ ಹಂಗೆ ಕೂಡ ತಿನ್ಬೋದು. ನೀವು ಒಂದು ಕುದಿ ಬೇಕಾದರೂ ಬರ್ ಬರಲಿ ಅಂದರೆ ಏನೂ ತೊಂದರೆ ಆಗಲ್ಲ. ಆದರೆ ಜಾಸ್ತಿ ಒಂದು ಕುದಿಗಿಂತ ಜಾಸ್ತಿ ಮೊಸರು ಬಂದರೆ ಚೆನ್ನಾಗಿರೋದಿಲ್ಲ. ಈಗ ನಾವು ಇಲ್ಲಿ ಸ್ಟವನ್ನು ಆಫ್ ಮಾಡ್ಕೊಂಡಿದ್ದೀವಿ. ನೋಡಿ ಫ್ರೆಂಡ್ಸ್, ಈಗ ಪರ್ಫೆಕ್ಟಾಗಿ ಉಪ್ಪು ಖಾರ ಎಲ್ಲ ಹಾಕಿ ರೆಡಿಯಾಗಿದೆ ಈ ಒಂದು ದಪ್ಪ ಮೆಣಸಿನ್ಕಾಯಿ ಕ್ಯಾಪ್ಸಿಕಮ್ ಮೊಸರು ಸಾಸಿವೆ ಅನ್ನ. ಇದನ್ನು ನೀವು ಅನ್ನ, ಚಪಾತಿ ಎಲ್ಲದಕ್ಕೂ ಕೂಡ ತಿನ್ಬೋದು. ಈಗ ಅನ್ನದ ಜೊತೆಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಯಿತು ಅನ್ಕೋತೀವಿ. ಇದೇ ರೀತಿ ಇನ್ನೊಂದು ಹೊಸ ವೀಡಿಯೋಸ್ಗಾಗಿ ನಮ್ಮ ಒಂದು ಚಾನಲನ್ನು ನೋಡ್ತಾ ಇರಿ. ಇವತ್ತಿನ ವಿಡಿಯೋ ಇದಿಷ್ಟ ಆಗಿತ್ತು. ಸಿಗೋಣ ಇನ್ನೊಂದು ಹೊಸ ವಿಡಿಯೋದ ಜೊತೆ ಫ್ರೆಂಡ್ಸ್.